ಸಿಂಹರಾಶಿಯ ಬಹುಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಇದು. ಈ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಏನು ಅಂತಂದ್ರೆ, ಸಿಂಹರಾಶಿಯವರ ಶಕ್ತಿ ಏನು, ಬಲಹೀನತೆ ಏನು, ಯಾವ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತಹ ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದೀರಿ, ನಿಮ್ಮ ಶಕ್ತಿ ಏನು, ನಿಮ್ಮ ಶತ್ರು ಯಾವುದು, ಎಂತಹ ಅದ್ಭುತವಾಗಿರ್ತಕ್ಕಂಥ ಟಾಪಿಕ್ ಇವತ್ತು ಸಿಗ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಜೀವನ ಪರ್ಯಂತರ ನಿಮ್ಮ ಸಿಂಹರಾಶಿಯವರಿಗೆ ಒಂದು ಶಕ್ತಿಶಾಲಿಯಾಗಿರ್ತಕ್ಕಂತಹ ನಾಯಕರು ನೀವು. ಸಿಂಹರಾಶಿಯವರು ಅಂತ ತಕ್ಷಣ ಶಕ್ತಿಶಾಲಿಗಳು, ಒಂದು ನಾಯಕತ್ವದ ಗುಣ, ಮತ್ತೆ ಪ್ರಸಿದ್ಧರು, ಗೌರವ, ಪ್ರತಿಷ್ಠೆ ಮತ್ತು ಜೀವನದ ಮುಖ್ಯವಾಗಿರ್ತಕ್ಕಂಥ ಧ್ಯೇಯ ಉದ್ದೇಶವಾಗಿರ್ತಕ್ಕಂಥ ಸಿಂಹರಾಶಿಯವರಿಗೆ ಆ ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ಹಠ, ನಿಮ್ಮ ಅಹಂಕಾರವೇ ನಿಮಗೆ ಶತ್ರುವಾಗಿ ಪರಿವರ್ತನೆ ಆಗ್ಬೋದು. ಇದರ ಬಗ್ಗೆ ವಿಸ್ತೃತವಾಗಿ ಹೇಗೆ ಅನ್ನುವಂಥದ್ರ ಬಗ್ಗೆ ವಿಸ್ತೃತವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಆಗ್ತಾಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ವೀಕ್ಷಕರೇ. ಸಿಂಹರಾಶಿಯ ಅಧಿಪತಿ ಯಾರು? ಸೂರ್ಯ. ನೋಡಿ, ಸೂರ್ಯ ಅಂತಂದ್ರೆ ಯಾವತ್ತಿಗೂ ಆತ್ಮವಿಶ್ವಾಸ, ಶಕ್ತಿ, ಪ್ರಭಾವ, ಅಧಿಕಾರ, ನಾಯಕತ್ವಗಳ ಸಂಕೇತ ಸೂರ್ಯ ಅಂತಂದ್ರೆ. ಇನ್ನು ಸಿಂಹರಾಶಿ ಅಗ್ನಿತತ್ವದ ರಾಶಿ ಆಗಿರತಕ್ಕಂಥದ್ರಿಂದ ಅಗ್ನಿತತ್ವ ಅಂದ್ರೆ ಶಕ್ತಿ, ಉತ್ಸಾಹ ಮತ್ತು ಚುರುಕುತನದ ಆಡಳಿತಗಾರರಾಗಿರ್ತಕ್ಕಂಥದ್ದು. ಸಿಂಹರಾಶಿಯವರು ಯಾವತ್ತಿಗೂ ಗೌರವ, ನಾಯಕತ್ವ, ಶಕ್ತಿ, ಆತ್ಮವಿಶ್ವಾಸವನ್ನ ಹೊಂದಿರತಕ್ಕಂಥವರಾಗಿರುವಂಥದ್ದು. ಇನ್ನು ನಿಮ್ಮ ವಿಶೇಷವಾಗಿರ್ತಕ್ಕಂಥ ಶಕ್ತಿಗಳ ಬಗ್ಗೆ ಒಂದಿಷ್ಟು ವಿಸ್ತಾರವಾಗಿ ಮಾತಾಡೋದಾದ್ರೆ ನೋಡಿ, ಸೂರ್ಯನ ಶಕ್ತಿಯಿಂದ ಸಿಂಹರಾಶಿಯವರು ಏನಾಗುತ್ತೆ, ಸಹಜ ನಾಯಕರಾಗಿರುವಂಥದ್ದು. ಅಂದ್ರೆ ಹುಟ್ಟುತ್ತಾನೆ ನಾಯಕರು, ಬ್ಲಡ್ ಅಲ್ಲಿ ನಾಯಕತ್ವ ಇದೆ. ಮತ್ತೆ ಯಾವ ಗುಂಪಿನಲ್ಲಾದ್ರೂ ಕೂಡ ಮಾತಿಗೆ, ನಿಮ್ಮ ಮಾತಿಗೆ ಒಂದು ಗೌರವ ಅನ್ನುವಂಥದ್ದಿರುತ್ತೆ. ಎಲ್ಲೇ ಹೋದ್ರೂ ಕೂಡ ನಿಮಗೆ ಒಂದು ಗೌರವ, ಒಂದು ರೆಸ್ಪೆಕ್ಟ್, ಒಂದು ನಾಯಕತ್ವ, ಒಂದು ಎಲ್ಲೇ ಹೋದ್ರೂ ಕೂಡ ನಿಮ್ಮದೇ ಆಗಿರ್ತಕ್ಕಂತಹ, ನಿಮ್ ಬಗ್ಗೆ ಬಹಳಷ್ಟು ಜನರಿಗೆ ಒಂದು ಭಯ ಅನ್ನುವಂಥದ್ದಿರುತ್ತೆ. ನೀವು ಅಂತಂದ್ರೇನೆ ಕೆಲವೊಂದು ಜನರಿಗೆ ಸ್ವಲ್ಪ ಭಯ ಮನಸ್ಸಿನಲ್ಲಿ, ಏನೋ ಒಂಥರ ಸಿಂಹದ ಗಾಂಭೀರ್ಯ, ಒಂದು ನಡತೆ ಅಥವಾ ನಿಮ್ಮ ಒಂದು ನಿರ್ಧಾರಗಳು, ಅದು ನಿಮ್ಮನ್ನ ಸಿಂಹದ ತರ ಆ ಇರುತ್ತೆ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥ ವಿಚಾರ. ನಿಜಾನ ಸುಳ್ಳ ಬೇಕಿದ್ರೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಅದು ದೊಡ್ಡ ಶ್ರೀಮಂತರಿದ್ರೆ ಅವರವರ ಪಾಡಿಗೆ, ಈಗ ಅವರವರ ಸ್ಥಾನದ ಒಂದು ಸನ್ನಿವೇಶಕ್ಕೆ ಅನುಸಾರವಾಗಿ ಅವರು ಒಂದು ಗತ್ತು ಗಾಂಭೀರ್ಯ ಇರುತ್ತೆ ಅನ್ನುವಂಥದ್ದು ನೀವು ಇದನ್ನ ಗಮನಿಸಬೇಕಾಗುತ್ತೆ. ಇನ್ನು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಮತ್ತು ಒಂದು ಧೈರ್ಯ ಅನ್ನುವಂಥದ್ದು ನಿಮ್ಮ ಶಕ್ತಿ. ನೋಡಿ, ನಾನು ಮಾಡ್ತೇನೆ, ನಾನು ಅದರಲ್ಲಿ ಗೆಲ್ತೇನೆ, ನಾನು ಅದನ್ನ ಮಾಡಿಯೇ ತೀರ್ತೀನಿ ಅನ್ನುವಂತ ಒಂದು ಹಂಬಲ ಇದೆಯಲ್ಲ, ಆ ನಂಬಿಕೆ ಇದೆಯಲ್ಲ, ನಿಮ್ಮ ಜೀವನದ ಬಹಳ ದೊಡ್ಡ ಬಲ, ನಿಮ್ಮ ಶಕ್ತಿ. ಎಂಥದ್ದೇ ಕಠಿಣವಾಗಿರುವಂಥದ್ದು, ಎಷ್ಟೋ ಜನ ಅಂತಾರೆ not impossible, ಇದು ಆಗದೇ ಇಲ್ಲ ಇದು ಅನ್ನುವಂಥದ್ದನ್ನೂ ಕೂಡ ನೀವು ಸಾಧನೆ ಮಾಡುವಂತಹ ಶಕ್ತಿ ನಿಮ್ಮ ಹತ್ರ ಇರುವಂಥದ್ದು. ಇದು ನಿಮಗೆ ಬಹಳಷ್ಟು ಒಂದು ಸಂತೋಷವನ್ನ ತಂದು ಕೊಡ್ತಾ ಇರತಕ್ಕಂಥದ್ದು. ಇದು ನಿಮಗೆ ಸಕ್ಸಸ್ ಅನ್ನ ತಂದು ಕೊಡುತ್ತೆ. ಇನ್ನು ಈ ಉದಾರತೆ ಮತ್ತು ಕರುಣೆ, ಏ ಬಹಳಷ್ಟು ಜನ ಅಂತಾರೆ ಏನು ಸಿಂಹರಾಶಿಯವರು ಬಹಳ ಕಠೋರ ವ್ಯಕ್ತಿತ್ವ, ಬಹಳ ಹಠಮಾರಿತನದ ಸ್ವಭಾವ, ಯಾರನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಆ ಇವರು ಸಿಚುವೇಶನ್ ತಿಳ್ಕೊಳ್ಳೋದಿಲ್ಲ, ತಮ್ಮನ್ ತಾವೇ ಹೇಳ್ತಾರೆ, ತಾವು ಅಂದ್ಕೊಂಡಿದ್ದೇ ಸರಿ ಅಂತಾರೆ ಅನ್ನುವಂತಹ ಒಂದು ಮನಸ್ಥಿತಿ ಬಹಳಷ್ಟು ಜನರಿಗಿದೆ. ಹೌದಾ ಅಲ್ವಾ? ಇದನ್ನ ಕಾಮೆಂಟ್ ಮಾಡೋದ್ರ ಮೂಲಕ ನೀವು ತಿಳಿಸ್ಲೇಬೇಕು. ಆದ್ರೆ ನಿಮ್ಮೊಳಗೆ ಒಂದು ಒಬ್ಬ ಉದಾರತೆ ವ್ಯಕ್ತಿ ಇದ್ದಾನೆ, ಒಬ್ಬ ಕರುಣೆಯ ವ್ಯಕ್ತಿ ಇದ್ದಾನೆ, ಅದನ್ನ ಬಹಳಷ್ಟು ಜನ ಗುರುತಿಸೋದಿಲ್ಲ. ಯಾಕಂದ್ರೆ ನಿಮ್ಮ ಮುಂಗೋಪವೇ ಜಾಸ್ತಿ ಜನ ಗುರುತಿಸ್ತಾರೆ. ನೋಡಿ, ಸಿಂಹರಾಶಿಯವರು ಯಾವತ್ತಿಗೂ ಹೃದಯವಂತರು, ಇತರರಿಗೆ ಯಾವತ್ತಿಗೂ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿಗಳು. ಮನಸ್ಸು ತುಂಬಾ ದೊಡ್ಡದಿರುತ್ತೆ. ಒಮ್ಮೆ ಕೈ ಹಿಡಿದ್ರು ಅವರನ್ನ ಅಂತಂದ್ರೆ ಕೊನೆಯವರೆಗೂ ಕೈ ಬಿಡಲ್ಲ. ಎಂತ ಸಂಕಷ್ಟ ಇದ್ರೂ ಕೂಡ ಒಮ್ಮೆ ನಿಂತ್ರು ಅಂತಂದ್ರೆ ಭೀಮ ನಿಂತ ಹಾಗೆ, ಸಿಂಹ ನಿಂತ ಹಾಗೆ ಅವರನ್ನ ಒಂದು ರಕ್ಷಣೆ ಕೊಡುವಂತ ನಿಟ್ಟಿನಲ್ಲಿ ಬಹಳಷ್ಟು ಒಂದು ಸೈನ್ಯ ತರ ಕೆಲಸ ಮಾಡ್ತಕ್ಕಂತ ವ್ಯಕ್ತಿ. ಒಮ್ಮೆ ನಂಬುದ್ರು ಅಂತಂದ್ರೆ ಮುಗಿದೋಯ್ತು. ಅವರ ಅವರ ಜೊತೆಯಲ್ಲಿ ಸದಾ ಬೆಂಗಾವಲಾಗಿರ್ತಕ್ಕಂತ ವ್ಯಕ್ತಿ. ಮನಸ್ಸು ತುಂಬಾ ದೊಡ್ಡದು ಮತ್ತು ಸ್ನೇಹಿತರಿಗೆ ತುಂಬಾ ಶಕ್ತಿ. ಇವರಿದ್ರು ಅಂತಂದ್ರೆ ಆ ಒಂಥರ ಬಲ, ಆನೆ ಬಲ ಇರುತ್ತೆ. ಯಾಕಂತಂದ್ರೆ ಆ ಗುಂಪಿನಲ್ಲಿ ಏನೋ ಒಂದಿಬ್ರು ಮೂವರು ಕೂಡ ಇವ್ರ ಮೇಲೆ ಡಿಪೆಂಡ್ ಆಗುವಂತ ಸಾಧ್ಯತೆಗಳು ಇರುತ್ತೆ. ನೋಡಿ, ಇದನ್ನ ಗಮನಿಸ್ಬೇಕಾಗತ್ತೆ. ಇನ್ನು ನಾನು ಬಹಳಷ್ಟು ಇಂಟ್ರೆಸ್ಟಿಂಗ್ ಆದಂತ ವಿಚಾರಗಳು ಹೇಳ್ಬೇಕಾಗಿದೆ. ವಿಡಿಯೋ ಈಗ ಪ್ರಾರಂಭ ಆಗಿದೆ, ನೀವು ಇದನ್ನೆಲ್ಲ ನೀವು ಕೇಳಲೇಬೇಕು. ನಿಮ್ಮ ವೀಕ್ನೆಸ್, ನಿಮ್ಮ ತಪ್ಪುಗಳನ್ನು ಹೇಳ್ತೀನಿ, ನಿಮ್ಮ ಶತ್ರು ಯಾರನ್ನು ಅಂತದನ್ನು ಕೂಡ ನಿಮ್ಗೆ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ನೀವು ತಿಳ್ಕೊತೀರಿ. ಆದ್ರೆ ಅದಕ್ಕಿಂತ ಮುಂಚೆ ನಿಮಗಾಗಿ ಇರುವಂತ ಒಂದು ಚಿಕ್ಕ ವಿಡಿಯೋ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಇದು ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಎಂಬತ್ತರಿಂದ ನೂರು ಪುಟಗಳ ನಿಮ್ ಒಬ್ಬರದೇ ಸಂಪೂರ್ಣ ಜನ್ಮ ಜಾತಕ ಫಲ ಸಿಗುತ್ತೆ ಅಂತಂದ್ರೆ ಯಾವ ರೀತಿ ಇರ್ಬೋದು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅದ್ರ ಬಗ್ಗೆ ಅವ್ರಿಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಅದ್ರ ಬಗ್ಗೆ ಸಮಯನೂ ಇಲ್ಲ, ತಿಳಿದೂ ಇಲ್ಲ. ಅದಕ್ಕಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನ ಉಪಯೋಗ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ವಿಡಿಯೋದಲ್ಲಿ ಮುಂದುವರಿಯೋಣ. ಸಿಂಹರಾಶಿಯವರ ಬಗ್ಗೆ ಇನ್ನು ವಿಶೇಷವಾಗಿರುವಂತ ನೋಡಿ, ಸೃಜನಶೀಲತೆ ಮತ್ತು ಪ್ರಭಾವ. ನಿಮ್ಮ ಹತ್ರ ಒಂದು ಕಲೆ ಇರುತ್ತೆ, ಸಾಹಿತ್ಯ ಇರುತ್ತೆ, ನಾಯಕ ಇರುತ್ತೆ, ನಾಟಕ ಇರುತ್ತೆ, ನಾಯಕತ್ವದ ಗುಣ ಇರುತ್ತೆ. ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ನೀವು ಹೆಸರನ್ನ ಮಾಡುವಂತಹ ಖ್ಯಾತಿ ನಿಮ್ಮಲ್ಲಿರುತ್ತೆ.
ಇಂಥದ್ ಬರಲ್ಲ ಅಂತಲ್ಲ, ನೀವು ಯಾವುದೇ ಕ್ಷೇತ್ರದಲ್ಲಿರಿ, ಕೃಷಿಯಲ್ಲಿರಿ, ನೀವು ಡಾಕ್ಟರ್ ಆಗಿರಿ, ಇಂಜಿನಿಯರ್ ಆಗಿರಿ, ಲಾಯರ್ ಆಗಿರಿ, ಸರ್ಕಾರಿ ಇರಿ, ಅರೆ ಸರ್ಕಾರಿ ಇರಿ, ಬಿಸ್ನೆಸ್ ಮಾಡ್ತಾ ಇರಿ, ನೀವು ವ್ಯಾಪಾರ ಮಾಡ್ತಾ ಇರಿ, ಏನ್ ಮಾಡಿದ್ರು ನೀವಿರುವಂತ ಮಟ್ಟಕ್ಕೆ ಸ್ವಲ್ಪ ಹೆಚ್ಚಿಂದೇ ಮಾಡ್ಬೇಕು, ಹೈ ಆಗಿರುವಂತದ್ದನ್ನೇ ಮಾಡ್ಬೇಕು ಅನ್ನುವಂತ ಒಂದು ಬಲವುಳ್ಳವರು, ಆ ರೀತಿ ಸೃಜನಾತ್ಮಕವಾಗಿ ಯೋಚನೆ ಮಾಡ್ತಕ್ಕಂಥವ್ರು. ಇನ್ನು ಅವರಲ್ಲಿ ಅಂದ್ರೆ ಈ ಸಿಂಹರಾಶಿಯಲ್ಲಿರ್ತಕ್ಕಂತಹ ಪ್ರಭಾವದಿಂದ ಜನರನ್ನ ಸೆಳೆಯುವಂತಹ ಒಂದು ಶಕ್ತಿ ನಿಮ್ಮಲ್ಲಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಇದು ನಿಮ್ಮ ಶಕ್ತಿ ಅಂತ ಹೇಳ್ಬೋದು. ಶಕ್ತಿಯ ಜೊತೆಯಲ್ಲಿ ದೌರ್ಬಲ್ಯ ಇರಲೇಬೇಕಲ್ವಾ, ವೀಕ್ನೆಸ್ ಪಾಯಿಂಟ್ಗಳು ಇರಲೇಬೇಕಲ್ವಾ? ನೀವು ಎಲ್ಲಿ ಫೇಲ್ಯೂರ್ ಆಗ್ತೀರಿ? ಹೌದು, ಇಷ್ಟೆಲ್ಲ ಪ್ರಭಾವವುಳ್ಳಂತಹ ಸಿಂಹರಾಶಿಯವರಿಗೆ ಸೋಲೇ ಇಲ್ವಾ? ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಬಹಳಷ್ಟು ಸೋಲುಗಳನ್ನ, ಕಷ್ಟಗಳನ್ನ ಕಂಡವರು. ಹಾಗಾಗಿ ಅದು ಯಾಕೆ ಅಷ್ಟೆಲ್ಲ, ನಿಮ್ಮ ವೀಕ್ನೆಸ್ ಯಾವುದು, ನಿಮ್ಮ ದೌರ್ಬಲ್ಯ ಯಾವುದು, ಇದ್ರ ಬಗ್ಗೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ವಿಚಾರಗಳನ್ನ. ಅದನ್ನ ಹೇಳೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಹಳಷ್ಟು ವಿಚಾರಗಳು ನಿಮಗೆ ಈ ವಿಡಿಯೋದಲ್ಲಿ ಜೊತೆಗೆ ನಮ್ಮ ಚಾನಲ್ ಅಲ್ಲಿ ಸಿಗ್ತವೆ. ನೋಡಿ, ನಿಮ್ಮ ಹಠ ಮತ್ತು ಅಹಂಕಾರ ನಿಮ್ಮ ಶತ್ರು. ನಿಮ್ಮ ಹಠ ಮತ್ತು ಅಹಂಕಾರ ನೋಡಿ, ಸೂರ್ಯನ ಅತಿಯಾದ ಪ್ರಭಾವ ಇತ್ತು ಅಂತಂದ್ರೆ ಆ, ನನ್ನ ಮಾತೇ ಸರಿ, ನಾನು ಹೇಳಿದ್ದೇ ಸರಿ, ನಾನು ಹೇಳಿದ್ದೇ ಆಗಬೇಕು, ನಾನು ಅಂದುಕೊಂಡಿದ್ದೇ ಆಗಬೇಕು. ಇದರಿಂದ ಸಂಬಂಧಗಳಲ್ಲಿ ಬಹಳಷ್ಟು ಸಮಸ್ಯೆಗಳು, ಬಹಳಷ್ಟು ತೊಂದರೆಗಳನ್ನ ಅನುಭವಿಸಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ನೋಡಿ, ನೀವು ಏನೋ ಕೋಪ ಬಂದ್ಬಿಡ್ತು ಅಂತಂದ್ರೆ ದಡ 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 ಅಂತ ಬೈದು ಬಿಡ್ತೀರಿ ಅಥವಾ ಹೇಳ್ಬಿಡ್ತೀರಿ, ಆತುರದಲ್ಲಿ ನಿರ್ಧಾರ ತಗೊಂಡ್ಬಿಡ್ತೀರಿ, ಆಮೇಲೆ ಪಶ್ಚಾತ್ತಾಪ ಪಡ್ತೀರಿ. ಅದು ಯಾರಿಗೂ ಗೊತ್ತೇ ಆಗಲ್ಲ. ನಿಮ್ಮಲ್ಲಿ ನಿಮಗೆ ಛೇ, ನಾನು ಆ ಥರ ಹೇಳ್ಬಾರ್ದಾಗಿತ್ತು, ಆ ಥರ ನಾನು ವರ್ತನೆ ಮಾಡಬಾರ್ದಾಗಿತ್ತು, ತಪ್ಪಲ್ವಾ ಅದು ಅನ್ನುವಂತಹ ಭಾವನೆಗಳು ನಿಮ್ಮಲ್ಲಿನೇ ಬಂದ್ಬಿಡುತ್ತೆ. ನೀವೇ ಯೋಚನೆ ಮಾಡುವಂಥದ್ದು ಅದೆಷ್ಟೋ ಸಲ. ಆದ್ರೆ ಏನಾಗುತ್ತೆ, ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲ. ಅಂದ್ರೇನು, ಒಂದು ಘಟನೆ ಘಟಿಸಿದ ಮೇಲೆ ಆಮೇಲೆ ಅದನ್ನ ಸರಿ ಮಾಡಕ್ಕಾಗಲ್ಲ. ಸರಿ ಮಾಡೋದಿದ್ರೆ ಆಗೋದ್ಕಿಂತ ಮೊದಲನೇ ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ನಿಮ್ಮ ಶಕ್ತಿಯೇ ನಿಮ್ಮ ದೌರ್ಬಲ್ಯ ಆಗಿರುವಂಥದ್ದು, ಇದನ್ನ ನಿಮ್ಮ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹಾಗಾಗಿ ನಿಮ್ಮ ಕೋಪವನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕಾಗತ್ತೆ. ಅತಿಯಾಗಿರ್ತಕ್ಕಂತಹ ಒಂದು ಕೋಪ ಏನಾಗುತ್ತೆ, ಸಮಸ್ಯೆ ಆಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಸಹನೆಯನ್ನು ತೋರಿಸಿದ್ರೂ ಕೂಡ ನಿಮ್ಮ ಕೋಪವೇ ನಿಮಗೆ ಆ, ನಿಮ್ಮ ಹೆಸರಿಗೆ ಅಪಖ್ಯಾತಿಯನ್ನ ತಂದು ಕೊಡುವಂತ ಸಾಧ್ಯತೆ ಇರುತ್ತೆ. ಇದನ್ನ ನಿಮ್ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಆ ಸಹಜವಾಗಿ ಇದಂತೂ ಇರುತ್ತೆ, ಇದು ಎಲ್ಲವೂ ನಾನು ಪಡ್ಕೋಬೇಕು, ಎಲ್ಲದರಲ್ಲೂ ಮುಂಚೂಣಿಯಲ್ಲಿರ್ಬೇಕು, ಇದು ಸಹಜವಾಗಿ ನಿಮ್ಮಲ್ಲಿ ಇದ್ದೇ ಇರುತ್ತೆ. ಇನ್ನು ಪ್ರಶಂಸೆ ಬೇಡುವಂತಹ ಒಂದು ಸ್ವಭಾವ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ, ಈ ಯಾವುದೋ ಒಂದು ನಾನು ಕೆಲಸ ಮಾಡಿದ್ದೀನಿ, ಯಾವುದೋ ಒಂದು ಸಾಧನೆ ಮಾಡಿದ್ದೀನಿ ಅಂತಂದ್ರೆ ನನ್ನ ಬಗ್ಗೆ ಅವರು ಹೇಳಬೇಕು, ಅದು ನನ್ನ ಎದುರಲ್ಲಿ ಹೇಳಿದ್ರೆ ಆಗಲ್ಲ, ಜನಗಳಲ್ಲಿ ನನ್ನ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅನ್ನುವಂತ ತಿಳ್ಕೊಳ್ಳೋ ಒಂದು ಕುತೂಹಲ ಇರುತ್ತೆ. ಅಂದ್ರೆ ಎದುರುಗಡೆ ಯಾರಾದ್ರೂ ಹೊಗಳಿದ್ರು ಅಂತಂದ್ರೆ ಅದು ನಿಮ್ಗೆ ಅಷ್ಟು ಇಷ್ಟಪಡಲ್ಲ. ಆದ್ರೆ ನೀವು ಇಲ್ದೇ ಇರುವಂತ ಸಂದರ್ಭದಲ್ಲಿ ಅವರು ಹೊಗಳಿದ್ರು ಅಥವಾ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇತ್ತು ಅಂತಂದ್ರೆ ಅವರ ರಕ್ಷಣೆಗೆ ಸದಾ ನೀವು ಮುಂಚೂಣಿಯಲ್ಲಿ ಇರ್ತೀರಿ. ಆದ್ರೆ ಅದನ್ನ ಐಡೆಂಟಿಫೈ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಪಡ್ತಾ ಇರುವಂತದ್ದು ಸತ್ಯ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಒಳ್ಳೆಯದನ್ನ ಹೇಳೋರ್ಗುನು ಕೂಡ ಕೆಟ್ಟವರನ್ನಾಗಿ ತಿಳ್ಕೊಳ್ಳುವಂತ ಸಾಧ್ಯತೆಗಳು ಇರುತ್ತೆ. ಆ ತರದ ಕೆಲವೊಂದು ಸಂದರ್ಭಗಳು ಆಗಿರ್ತವೆ. ಯಾಕಂತಂದ್ರೆ ಅದನ್ನ ನೀವು ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅನ್ನುವಂಥದ್ದು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಸಹಜವಾಗಿ ನಿಮ್ಮ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡಿ. ಸೂರ್ಯ ದುರ್ಬಲನಾಗಿದ್ರೆ ಏನಾಗುತ್ತೆ, ಹೃದಯ, ಕಣ್ಣು ಮತ್ತೆ ರಕ್ತದ ಒತ್ತಡದಂತಹ ಸಮಸ್ಯೆಗಳು ನಿಮಗೆ ಬಾಧಿಸುವಂತಹ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಅಂತ ದೊಡ್ಡ ಸಮಸ್ಯೆ ಏನಿಲ್ಲ, ಸಹಜವಾದಂತಹ ಸಮಸ್ಯೆಗಳು ಇರ್ತವೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ನೋಡಿ, ಸೂರ್ಯನ ಶಕ್ತಿ ನಿಮಗೆ ನಾಯಕತ್ವ, ಆತ್ಮವಿಶ್ವಾಸ, ಪ್ರಭಾವ, ಗೌರವ ಮತ್ತು ಉದಾರತೆಯನ್ನ ನೀಡಿದ್ರೆ, ಅದೇ ಸೂರ್ಯನ ಒಂದು ವೀಕ್ನೆಸ್ ಪಾಯಿಂಟ್ಗಳು ಏನಾಗುತ್ತೆ, ಅಹಂಕಾರ, ಹಠ, ಕೋಪ, ಅತಿಯಾಗಿರ್ತಕ್ಕಂಥ ಪ್ರಭಾವದಿಂದಾಗಿ ಕೆಲವೊಮ್ಮೆ ಸ್ವಲ್ಪ ಸಮಸ್ಯೆಗಳನ್ನ, ತಾಳ್ಮೆಯನ್ನ ಕಳ್ಕೊಳ್ಳುವಂಥದ್ದು, ತೊಂದರೆಗಳನ್ನ ಅನುಭವಿಸುವಂತ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಶಾಂತಿ ಮತ್ತು ಸಂಯಮವನ್ನ ನಿಮಗಿನ್ನೂ ದೊಡ್ಡ ಪ್ರಮಾಣಕ್ಕೆ ಎತ್ತರಕ್ಕೆ ಒಯ್ಯುವಂಥದ್ದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಖಂಡಿತವಾಗ್ಲೂ ಆ ನಿಮಗೆ ಒಳ್ಳೆ ಫಲ ಅಂತೂ ಇದ್ದೇ ಇದೆ, ಒಳ್ಳೆ ಫಲಗಳು ಸಿಗಲಿ. ಜೊತೆಗೆ ನಮ್ಮ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನುವಂಥದ್ದನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಯಾಕಂದ್ರೆ ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ನಮ್ಗೆ ತುಂಬಾ ಮುಖ್ಯ. ಆ ಕಾರಣಕ್ಕಾಗಿ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅಂತ ಹೇಳೋದು. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಹನ್ನೆರಡು ರಾಶಿಯವರ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಸಿಗ್ತವೆ. ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ಅನುಗ್ರಹ ತಮಗಿರಲಿ. ಸರ್ವೇ ಜನಃ ಸುಖಿನೋ ಭವಂತು.